ನೇತಾಜಿ ಸುಭಾಷ್ ಚಂದ್ರ ಬೋಸ್ ಕುರಿತು ಪ್ರಬಂಧ. ಈ ಪ್ರಬಂಧದಲ್ಲಿ ಅವರ ಪರಿಚಯ, ಬಾಲ್ಯ ಜೀವನ, ಸ್ಫೂರ್ತಿ, ನೇತಾಜಿ ಜರ್ಮನಿಗೆ ಪಲಾಯನ, ಆಜಾದ್ ಹಿಂದ್ ಫೌಜ್ ರಚನೆ, ಉಪಸಂಹಾರ ಇತ್ಯಾದಿಗಳನ್ನು ತಿಳಿಸಲಾಗಿದೆ. ಪರಿಚಯ. ಸುಭಾಷ್ ಚಂದ್ರ ಬೋಸ್ ಅವರು ಮಹಾನ್ ಭಾರತೀಯ ಸ್ವತಂತ್ರ ಹೋರಾಟಗಾರರಾಗಿದ್ದರು. ಅವರು ಭಾರತೀಯ ಸ್ವತಂತ್ರ ಹೋರಾಟಕ್ಕೆ ಜಾಗತಿಕ ವೇದಿಕೆಯನ್ನು ಒದಗಿಸುವಲ್ಲಿ ಮತ್ತು ವಿಶ್ವಶಕ್ತಿಗಳ ಬೆಂಬಲವನ್ನು ಸಂಗ್ರಹಿಸುವಲ್ಲಿ ಅವರ ಕೊಡುಗೆಯನ್ನು ಎಂದಿಗೂ ಮರೆಯಲಾಗದು. ಅವರು ಭಾರತೀಯ ಸ್ವತಂತ್ರ ಹೋರಾಟಕ್ಕೆ ಬೆಂಬಲವನ್ನು ಸಂಗ್ರಹಿಸಲು ಅನೇಕ ವರ್ಷಗಳ ಕಾಲ ವಿಶ್ವಾದ್ಯಂತ ಪ್ರವಾಸ ಮಾಡಿದರು. ಅವರ ಬಾಲ್ಯ ಜೀವನ. ಬೋಸ್ ಒರಿಸ್ಸಾದ ಕಟಕ್ನಲ್ಲಿ ಕಾಯಸ್ಥ ಕುಟುಂಬದಲ್ಲಿ ಜನವರಿ 23, 1897ರಂದು ಜನಿಸಿದರು. ಅವರ ತಂದೆ ಜಾಂಕಿನಾಥ್ ಬೋಸ್ ವಕೀಲರಾಗಿದ್ದರು ಮತ್ತು ಅವರ ತಾಯಿ ಪ್ರಭಾವತಿ ದತ್ ಬೋಸ್ ಗೃಹಿಣಿಯಾಗಿದ್ದರು. 14 ಒಡಹುಟ್ಟಿದವರಲ್ಲಿ ಒಂಬತ್ತನೆಯವರಾಗಿ ಜನಿಸಿದ ಬೋಸ್ ಅವರ ಬಾಲ್ಯವು ಆರಾಮದಾಯಕವಾಗಿತ್ತು, ಏಕೆಂದರೆ ಅವರ ತಂದೆ ಸಾಕಷ್ಟು ಅನುಕೂಲಸ್ಥರಾಗಿದ್ದರು. ಬೋಸ್ ಉತ್ತಮ ವಿದ್ಯಾರ್ಥಿ ಮತ್ತು ಓದಿನಲ್ಲಿ ಉತ್ತಮ ಶ್ರೇಣಿಯವರಾಗಿದ್ದರು. ಅವರು ತಮ್ಮ ಶಾಲಾ ಶಿಕ್ಷಣವನ್ನು ಪ್ರತಿಷ್ಠಿತ ಶಾಲೆಗಳಾದ ಸ್ಟೀವರ್ಟ್ ಹೈಸ್ಕೂಲ್ ಮತ್ತು ರಾವೆನ್ಯಾ ಕಾಲೇಜಿಯೇಟ್ ಶಾಲೆಯಿಂದ ಮಾಡಿದರು. ಬೋಸ್ ಅವರು ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಸಂಕ್ಷಿಪ್ತವಾಗಿ ಅಧ್ಯಯನ ಮಾಡಿದರು. ಅವರ ಭಾರತೀಯ ವಿರೋಧಿ ದೃಷ್ಟಿಕೋನಗಳು ಮತ್ತು ಭಾರತೀಯ ವಿದ್ಯಾರ್ಥಿಗಳನ್ನು ಅಮಾನುಷವಾಗಿ ನಡೆಸಿಕೊಂಡ ಪ್ರಾಧ್ಯಾಪಕರ ಮೇಲೆ ಹಲ್ಲೆ ನಡೆಸಿದ್ದಕ್ಕಾಗಿ ಅವರನ್ನು ಹೊರಹಾಕಲಾಯಿತು. ನಂತರ ಅವರು ಕಲ್ಕತ್ತಾಗೆ ಹೋಗಿ ಕಲ್ಕತ್ತಾ ವಿಶ್ವವಿದ್ಯಾಲಯದ ಅಡಿಯಲ್ಲಿ ಸ್ಕಾಟಿಷ್ ಚರ್ಚ್ ಕಾಲೇಜಿಗೆ ಸೇರಿದರು ಮತ್ತು 1918ರಲ್ಲಿ ತತ್ವಶಾಸ್ತ್ರದಲ್ಲಿ ಪದವಿ ಪಡೆದರು. ಸ್ಫೂರ್ತಿ. ಸುಭಾಷ್ ಚಂದ್ರ ಬೋಸ್ ಅವರಲ್ಲಿ ರಾಷ್ಟ್ರೀಯತೆಯ ಭಾವನೆಗಳು ಅವರ ಬಾಲ್ಯದಲ್ಲಿ ಕಾಣಿಸಿಕೊಳ್ಳಲು ಪ್ರಾರಂಭಿಸಿದವು. ಅವರು ಕೇವಲ 16 ವರ್ಷ ವಯಸ್ಸಿನವರಾಗಿದ್ದಾಗ ಸ್ವಾಮಿ ವಿವೇಕಾನಂದ ಮತ್ತು ಅವರ ಗುರು ರಾಮಕೃಷ್ಣ ಪರಮಹಂಸರ ಕೃತಿಗಳನ್ನು ಓದಿದ್ದರು. ಅವರ ಬರಹಗಳು ಮತ್ತು ಆಲೋಚನೆಗಳು ಅವರನ್ನು ಹೆಚ್ಚಿನ ಪ್ರಮಾಣದಲ್ಲಿ ಪ್ರಭಾವಿಸಿದವು. ಅಧ್ಯಯನಕ್ಕಿಂತ ಧರ್ಮವೇ ಮುಖ್ಯ ಎಂದು ಅವರು ಭಾವಿಸಿದ್ದರು ಎಂದು ಕೆಲವು ಇತಿಹಾಸಕಾರರು ಅಭಿಪ್ರಾಯಪಟ್ಟಿದ್ದಾರೆ.
ಚಿಕ್ಕ ವಯಸ್ಸಿನಲ್ಲೇ ಸುಭಾಷ್ ಚಂದ್ರ ಬೋಸ್ ಅವರ ಅಂತರಾಳದಲ್ಲಿ ರಾಷ್ಟ್ರೀಯತೆಯ ಉತ್ಸಾಹವು ಕುದಿಯಲು ಪ್ರಾರಂಭಿಸಿತು. ಅವರು 1900ರ ದಶಕದ ಆರಂಭದಲ್ಲಿ ಕಲ್ಕತ್ತಾದಲ್ಲಿ ತಂಗಿದ್ದಾಗ ಬ್ರಿಟಿಷರಿಂದ ಭಾರತೀಯರ ಮೇಲಿನ ದಬ್ಬಾಳಿಕೆ ಮತ್ತು ಅವಮಾನಕ್ಕೆ ಸಾಕ್ಷಿಯಾದರು. ಬ್ರಿಟಿಷರ ಈ ಅವಮಾನಕರ ನಡವಳಿಕೆ ಕಂಡು ಮೊದಲನೆಯ ಮಹಾಯುದ್ಧದ ಆರಂಭದಲ್ಲಿ ಯುವ ಸುಭಾಷ್ರವರ ಹೃದಯದಲ್ಲಿ ದೇಶಭಕ್ತಿಯು ಹೆಚ್ಚು ಆವರಿಸಿತ್ತು. ಕೆಲವು ಭಾರತೀಯ ವಿದ್ಯಾರ್ಥಿಗಳನ್ನು ಉದ್ದೇಶಪೂರ್ವಕವಾಗಿ ಅವಮಾನಿಸಿದ ಮತ್ತು ಅಮಾನುಷವಾಗಿ ನಡೆಸಿದ ಓಟೆನ್ ಎಂಬ ಅವರ ಪ್ರಾಧ್ಯಾಪಕರೊಂದಿಗಿನ ಭಿನ್ನಾಭಿಪ್ರಾಯಕ್ಕಾಗಿ ಬೋಸ್ ಅವರನ್ನು ಒಮ್ಮೆ ಕಾಲೇಜಿನಿಂದ ಹೊರಹಾಕಲಾಯಿತು. ನೇತಾಜಿ ಜರ್ಮನಿಗೆ ಪಲಾಯನ. ಸುಭಾಷ್ ಚಂದ್ರ ಬೋಸ್ ಅವರು ಲಾಭದಾಯಕ ಭಾರತೀಯ ನಾಗರಿಕ ಸೇವೆಗಳ ಹುದ್ದೆಗೆ ರಾಜೀನಾಮೆ ನೀಡಿದರು ಮತ್ತು ಸ್ವರಾಜ್ ಎಂಬ ಪತ್ರಿಕೆಯನ್ನು ಪ್ರಾರಂಭಿಸಿದರು. ಬಂಗಾಳ ಪ್ರಾಂತೀಯ ಕಾಂಗ್ರೆಸ್ ಸಮಿತಿಯ ಪ್ರಚಾರವನ್ನು ನೋಡಿಕೊಳ್ಳುವುದು ಅವರ ಮೊದಲ ಜವಾಬ್ದಾರಿಯಾಗಿತ್ತು. ತರುವಾಯ ಅವರು ಜನಪ್ರಿಯತೆಯನ್ನು ಗಳಿಸಿದರು ಮತ್ತು ಮಹಾತ್ಮ ಗಾಂಧಿಯವರೊಂದಿಗೆ ಸಂಬಂಧ ಹೊಂದಿದ್ದ ರಾಷ್ಟ್ರೀಯ ಖ್ಯಾತಿಯ ನಾಯಕರಾದರು. ಬೋಸ್ 1938ರಲ್ಲಿ ಬಹುಮತದೊಂದಿಗೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾದರು. ಆದಾಗ್ಯೂ ಗಾಂಧಿ ಇದನ್ನು ಅನುಮೋದಿಸಲಿಲ್ಲ. ಇದು ಕಾಂಗ್ರೆಸ್ನಲ್ಲಿ ವಿಭಜನೆಗೆ ಕಾರಣವಾಯಿತು. ಬೋಸ್ ಅವರು ಆಲ್ ಇಂಡಿಯಾ ಫಾರ್ವರ್ಡ್ ಬ್ಲಾಕ್ ಅನ್ನು ರಚಿಸಿದರು. ಇದು ತವರು ರಾಜ್ಯ ಬಂಗಾಳದಲ್ಲಿ ಪ್ರಬಲವಾಗಿತ್ತು. ಕಲ್ಕತ್ತಾದಲ್ಲಿ ಗೃಹಬಂಧನದಲ್ಲಿದ್ದಾಗ ಬೋಸ್ ರಾತ್ರಿಯ ವೇಳೆಯಲ್ಲಿ ಸಹಚರರ ಸಹಾಯದಿಂದ ತಪ್ಪಿಸಿಕೊಳ್ಳುವಲ್ಲಿ ಯಶಸ್ವಿಯಾದರು. ಅವರು ಜರ್ಮನಿಗೆ ಹೋಗಿ ಹಿಟ್ಲರ್ ಅವರನ್ನು ಭೇಟಿ ಮಾಡಲು ಯೋಜಿಸಿದ್ದರು. ಅದರಂತೆ ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಬೆಂಬಲ ಕೇಳಿದರು. ನೇತಾಜಿಯವರು ಜನವರಿ 16, 1941ರಂದು ಕಲ್ಕತ್ತಾದಿಂದ ಹೊರಟು ಪೇಶಾವರವನ್ನು ತಲುಪಿದರು. ಅಲ್ಲಿಂದ ಜನವರಿ 26ರಂದು ಅವರು ರಷ್ಯಾಕ್ಕೆ ಪ್ರಯಾಣ ಬೆಳೆಸಿದರು ಮತ್ತು ಅಂತಿಮವಾಗಿ ಜರ್ಮನಿಯನ್ನು ತಲುಪಿದರು. ಅಲ್ಲಿ ಸುಮಾರು 4500 ಭಾರತೀಯ ಯುದ್ಧ ಕೈದಿಗಳನ್ನು ಒಳಗೊಂಡಿರುವ ಇಂಡಿಯನ್ ಲೀಜನ್ ಅನ್ನು ರಚಿಸಿದರು. 1942ರಲ್ಲಿ ಹಿಟ್ಲರ್ ಅವರನ್ನು ಭೇಟಿಯಾದರು. ಆಜಾದ್ ಹಿಂದ್ ಫೌಜ್ ರಚನೆ. ಬ್ರಿಟಿಷರ ವಿರುದ್ಧ ಜಪಾನಿನ ಪಡೆಗಳೊಂದಿಗೆ ಹೋರಾಡಲು ಜಪಾನ್ನಲ್ಲಿ ಆಜಾದ್ ಹಿಂದ್ ಫೌಜನ್ನು ರಚಿಸಲಾಯಿತು. ಬರ್ಮಾದಲ್ಲಿದ್ದಾಗ ಬೋಸ್ ನನಗೆ ರಕ್ತ ಕೊಡಿ ಮತ್ತು ನಾನು ನಿಮಗೆ ಸ್ವಾತಂತ್ರ್ಯವನ್ನು ನೀಡುತ್ತೇನೆ ಎಂಬ ಘೋಷಣೆಯನ್ನು ನೀಡುವ ಮೂಲಕ ಆಜಾದ್ ಹಿಂದ್ ಫೌಜ್ಗೆ ಸೇರುವಂತೆ ಭಾರತೀಯರನ್ನು ಒತ್ತಾಯಿಸಿದ್ದರು.
1942ರಲ್ಲಿ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪವನ್ನು ಸ್ವಾಧೀನಪಡಿಸಿಕೊಳ್ಳುವಲ್ಲಿ ಜಪಾನಿನ ಪಡೆಗಳು ಮತ್ತು ಆಜಾದ್ ಹಿಂದ್ ಫೌಜ್ನ ಒಕ್ಕೂಟವು ಯಶಸ್ವಿಯಾಯಿತು. ಆದಾಗ್ಯೂ, ದ್ವೀಪವು ಜಪಾನಿನ ಪಡೆಗಳ ಸಂಪೂರ್ಣ ಸ್ವಾಧೀನದಲ್ಲಿ ಉಳಿಯಿತು. ಸಂಹಾರ. ಸುಭಾಷ್ ಚಂದ್ರ ಬೋಸ್ ಭಾರತದ ನೆಲದಲ್ಲಿ ಜನಿಸಿದ ಅಸಾಮಾನ್ಯ ಸ್ವಾತಂತ್ರ್ಯ ಹೋರಾಟಗಾರ. ಅವರ ಅಚಲವಾದ ಆತ್ಮವಿಶ್ವಾಸ ಮತ್ತು ದೇಶಭಕ್ತಿ ಅವರನ್ನು ಇತರ ಸ್ವಾತಂತ್ರ್ಯ ಹೋರಾಟಗಾರರ ಗುಂಪಿನಿಂದ ಪ್ರತ್ಯೇಕಿಸಿತು. ಈ ನಿಟ್ಟಿನಲ್ಲಿ ಅವರ ಕೊಡುಗೆ ಮತ್ತು ಪ್ರಯತ್ನಗಳನ್ನು ಎಂದಿಗೂ ಮರೆಯಲಾಗದು.